ಈ ಪವಾಡದ ಹಣ್ಣಿನ ಗಿಡದ ಎದುರುಗಡೆನೇ ಇದ್ದೀವಿ. ಪವಾಡ ಸದೃಶವಾದ ನಿಮ್ಮ ಯಶಸ್ಸು ನಿಮ್ಮದಾದ ಪ್ರಯತ್ನ, ನಿಮ್ಮದಾದ ಮುಡಿಪು, ನಿಮ್ಮದಾದ ಕುಟುಂಬದವರ ಸಹಕಾರ ಅಲ್ಲದೆ ನಿಮಗೆ ಹೊರಗಡೆಯಿಂದ ಸ್ನೇಹಿತರು ಮತ್ತು ಹಿತೈಷಿಗಳ ಯಾವ ರೀತಿಯ ಸಹಕಾರ ಸಿಕ್ಕಿದೆ?
ನನಗೆ ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಗೆಳೆಯರಿದ್ದಾರೆ, ಬಹಳಷ್ಟು ಸಹಕಾರ ಕೊಟ್ಟವರಿದ್ದಾರೆ. ಅಲ್ಲಿ ಒಂದಷ್ಟು ಜನರನ್ನು ನಾನು ನೆನಪಿಸಿಕೊಳ್ಳಲೇಬೇಕಾಗ್ತದೆ. ಯಾಕಂದರೆ ನಮ್ಮ ದೇಶದಲ್ಲಿ ನಮ್ಮ ಶ್ರೀಪಡ್ರೆಯವರು ಇರ್ಬೋದು, ಪತ್ರಕರ್ತರಾಗಿ ಅಡಿಕೆ ಪತ್ರಿಕೆ ಸಂಪಾದಕರಾಗಿರುವವರು ನಮ್ಮ ಶ್ರೀಪಡ್ರೆಯವರು ಇರ್ಬೋದು, ಅಥವಾ ಅತಿ ನೆಚ್ಚಿನ ಗೆಳೆಯ ನನ್ನ ಗುರುರಾಜ್ ಬಾಳ್ತಿಲ್ಲಾಯ ಅಂತ ಹೇಳಿ ನನ್ನ ಪ್ರಯೋಗದಲ್ಲಿ, ಯಾಕಂದರೆ ನಾನು ಯಾವ ವಿದೇಶದಿಂದ ಯಾವ ವಿಶಿಷ್ಟವಾದಂತಾಗಿ ನಾನು ವಿದೇಶಕ್ಕೆ ಹೋಗಿರುವಾಗಲಿ ಅಥವಾ ನನಗೆ ಬೇರೆ ನನ್ನ ಪ್ರಯಾಣದಲ್ಲಿ ಪ್ರವಾಸದಲ್ಲಿ ಸಿಕ್ಕಿದಂತಹ ವಿಶಿಷ್ಟ ತಳಿಗಳ ಕಸಿ ಕಡ್ಡಿಗಳನ್ನು ನಾನು ಸ್ವತಃ ಕಟ್ಟಲಿಕ್ಕೆ ಗೊತ್ತಿದ್ದವನಾದರೂ ಕೂಡ ನನಗೆ ನನ್ನ ಸ್ವಂತ ಇದು ವಿಶಿಷ್ಟವಾದ ತಳಿಗಳು ಬಂದ ತಕ್ಷಣ ಹೆದರಿಕೆ ಬಂದು ಬಿಡ್ತದೆ, ಅದನ್ನು ಯಾವ ರೀತಿ ಉಳಿಸ್ಕೊಳ್ಳೋದು ಅಂತ. ಆ ರೀತಿಯಲ್ಲಿ ನಾನು ಪ್ರತಿಯೊಂದು ನನ್ನ ಹೊಸ ವಿಶಿಷ್ಟತೆಯ ಪ್ರಯೋಗದಲ್ಲಿ ಅವರು ನನ್ನೊಂದಿಗೆ ಸಹಕಾರ ಕೊಟ್ಟವರು, ನನಗೆ ಬಹಳಷ್ಟು ತಳಿಗಳನ್ನು ಸಂರಕ್ಷಿಸಿಕೊಟ್ಟವರು, ಬಹಳಷ್ಟು ತಳಿಗಳನ್ನು ಬೆಳೆಸಿಕೊಟ್ಟವರು ಗುರುರಾಜ್ ಬಾಳ್ತಿಲ್ಲಾಯ. ಅವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ.
ಅವರು ನಿಮ್ಮೂರಿನವರ?
ಧನ್ಯವಾದಗಳು. ನಮ್ಮೂರಿನ ಮಣಿಪಾಲದಲ್ಲಿರುವಂಥವರು. ಇಲ್ಲಿಂದ ಸಾಧಾರಣ ಒಂದು 80 ಕಿಲೋಮೀಟರ್ ದೂರ ಇದೆ. ಇದ್ದರೂ ಮನಸ್ಸಿನಲ್ಲಿ ನಾವು ಬಹಳ ಹತ್ತಿರ ಇದ್ದೇವೆ. ಪ್ರತಿನಿತ್ಯ ನಾವು ಅದರ ಪ್ರಶ್ನೆಗಳನ್ನು ಆಚೆ ಈಚೆ ಮಾಡ್ಕೊಳ್ತಾ ಇರ್ತೇವೆ. ಆ ರೀತಿ ಕೇರಳದಲ್ಲಿ ಒಂದಷ್ಟು ಜನ ಗೆಳೆಯರಿದ್ದಾರೆ. ಅನೀಶ್ ಉತ್ತಮನ್ ಅಂತ ಇದ್ದಾನೆ, ಮತ್ತು ಶಾಂತಿಲಾಲ್ ಅಂತ ಇದ್ದಾರೆ. ಇಂಥವರು ಆರಂಭದಲ್ಲಿ ನನಗೆ ನನ್ನ ಬೆಳವಣಿಗೆ ಸಹಕಾರ ಕೊಟ್ಟವರು ಶಾಂತಿಲಾಲ್ ಅವರು ಕೂಡ ಬಹಳ ಉತ್ತಮ ಗೆಳೆಯ ಆಗಿ ಉಳಿದ. ಅದರೊಂದಿಗೆ ನಮ್ಮಲ್ಲಿ ಸಾಧಾರಣ ಒಂದು ನನ್ನಲ್ಲಿ ವಿಶಿಷ್ಟವಾದ ತಳಿಗಳನ್ನು ಬೆಳೆಸಲಿಕ್ಕೆ ಸಹಕಾರ ಕೊಟ್ಟಂಥ ಅನಿಸ್ಟರ್ ಮೊಜಾಮೊ ಅಂತ ಬ್ರೆಜಿಲ್ನವರು, ಮತ್ತು ಅಲೆಕ್ಸಾಂಡರ್ ನೆಲ್ಸ್ ಅಂತ ಹೇಳಿ ಇನ್ನೊಬ್ಬರು, ಆಮೇಲೆ ಲರ್ಸಾಕ್ ಪಚೋಬೆರಿ ಅಂತ ಹೇಳಿ ಇನ್ನೊಬ್ಬರು, ಆಮೇಲೆ ಡೊರಿಯಸ್ ವ್ಲಾ ಅಂತ ಹೇಳಿ ಇನ್ನೊಬ್ಬರು. ಇಂತಹ ವಿಶಿಷ್ಟ ನೂರಾರು ಜನರಿದ್ದಾರೆ ನನಗೆ ವಿದೇಶಿಗರು. ಇಂಥದ್ದು ತುಂಬ ಸಹಕಾರ ಕೊಟ್ಟು ನನ್ನ ಈ ಭೂಮಿಯಲ್ಲಿ ವಿಶಿಷ್ಟತೆಯನ್ನು ನಾವೆಲ್ಲರೂ ಕಾಣುವಂತಹ ಒಂದು ಪ್ರಯತ್ನದಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ವಿದೇಶಗಳಿಗೆ ತಳಿಗಳನ್ನು ಹುಡ್ಕೊಂಡು ಹೋಗಿದ್ದೀರಿ ಅಂತ ಹೇಳಿದ್ರಲ್ಲ, ಯಾವ್ಯಾವ ದೇಶಗಳಿಗೆ ಹೋಗಿ ಬಂದ್ರಿ?
ಇಲ್ಲ, ನಾನು ಈಗ ತಾನೇ ಮಲೇಷ್ಯಾ ಒಂದು ದೇಶವನ್ನು ಆರಂಭದ ಅಡಿ ಇಟ್ಟದ್ದು ನಾನು ಮಲೇಷ್ಯಾಕ್ಕೆ.
ಇನ್ನು ಯಾವ್ಯಾವ ಊರಿಗೆ ಹೋಗ್ಬೇಕು?
ಮುಂದಿನ ಕನಸು ಥೈಲ್ಯಾಂಡ್ ಮತ್ತು ಬ್ರೆಜಿಲ್. ಅಲ್ಲಿ ವಿಶಿಷ್ಟವಾದ ಬೆಳೆಗಳಿದ್ದಾವೆ, ಅವುಗಳನ್ನು ನಮ್ಮ ದೇಶಕ್ಕೆ ತರಬೇಕಾಗಿ ನಾನು ಸ್ವಲ್ಪ.
ಚೈನಾ ಕೂಡ ಭಾರತದ ಹಾಗೆ ಬಹಳ ಅತ್ಯಂತ ವೈವಿಧ್ಯಮಯವಾದಂಥ ಸಸ್ಯವನ್ನು ಹೊಂದಿರೋದು. ನಿಮಗೆ ಚೈನಾವು ಆಸಕ್ತಕರವಾಗಿ ಬರ್ಬೋದಾ?
ಚೈನಾ ಸ್ವಲ್ಪ ಆಸಕ್ತಿ ಅಂದರೆ ಅಲ್ಲಿ ಬಹಳಷ್ಟು ಜಾಗ ಚಳಿ ಪ್ರದೇಶ, ಅದು ಉಷ್ಣವಲಯ ಇರುವಂಥದ್ದು ಬಹಳ ಕೆಲವೇ ಕೆಲವು ಸ್ಥಳದಲ್ಲಿ ಆಗಿರುವ ಕಾರಣ ಅಲ್ಲಿ ಹಣ್ಣಿನಲ್ಲಿ ನಮಗೆ ಅಲ್ಲಿ ವೈವಿಧ್ಯತೆ ಸ್ವಲ್ಪ ಕಡಿಮೆ ಸಿಗ್ತದಷ್ಟೇ. ಮತ್ತು ಈ ಟ್ರಾಪಿಕಲ್ ಬೆಳೆಗಳು ಅಲ್ಲಿ ಸ್ವಲ್ಪ ಬಹಳ ಕಡಿಮೆ ಇದ್ದ ಕಾರಣ ಅಲ್ಲಿ ಹೆಚ್ಚಿನ ಆಸಕ್ತಿ ಇಲ್ಲ. ಮೂಲತಃ ನಮಗೆ ಮಲೇಷ್ಯಾದ ಬೋರ್ನಿಯೋ ಮತ್ತು ಬ್ರೆಜಿಲ್ನಲ್ಲಿ ಸಿಗುವಷ್ಟು ಪ್ರಪಂಚದ ಟ್ರಾಪಿಕಲ್ ಹಣ್ಣುಗಳು ಬೇರೆ ಎಲ್ಲೂ ಸಿಗುವುದಿಲ್ಲ.
ಈ ಒಂದು ಅವಕಾಶದಲ್ಲಿ ನಮ್ಮ ಭಾರತೀಯರು ಪ್ರಪಂಚದ ಎಲ್ಲ ಮೂಲೆ ಮೂಲೆಗೆ ಹೋಗಿದ್ದಾರೆ. ಆದರೂ ಅವರು ಆ ದೇಶದಲ್ಲಿ ಹೊಂದ್ಕೊಂಡ್ರು ನಮ್ಮ ಭಾರತೀಯತೆಯನ್ನು ಭಾಳ ನೆನೆಸ್ಕೋತಾರೆ. ಈ ಒಂದು ನಮ್ಮ ಸಂವಾದವನ್ನು ನೋಡಿದವರು ಆ ಊರಿನಲ್ಲಿರೋರು ಇಲ್ಲಿ ಬೆಳೆಯಬಹುದಾದ ಹಣ್ಣು ಅಥವಾ ಬೀಜಗಳು ಅಥವಾ ಸಸಿಗಳನ್ನು ಕಳಿಸಿಕೊಡ್ಬೋದಾದ್ರೆ ಆ ಬಗ್ಗೆ ನಿಮ್ಮದಾದ ಒಂದು ಪ್ರೋತ್ಸಾಹ ಇದೆಯಾ?
ಖಂಡಿತವಾಗಿಯೂ ನಾವು ಪ್ರತಿನಿತ್ಯ ಪ್ರತಿಯೊಬ್ಬರಲ್ಲೂ ಹೋಗುವಾಗ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಕೇಳ್ತಾ ಇದ್ದೇವೆ, ನಮಗೆ ಬೀಜ ತಂದು ಕೊಡಿ, ಹಣ್ಣು ತರಬೇಡಿ, ಹಣ್ಣು ನೀವೇ ತಿಂದ್ಬೇಡಿ, ನಮಗೆ ಬೀಜ ತಂದು ಬರುವಾಗ ಒಂದೆರಡು ಜೇಬಲ್ಲಿ ಹಾಕೊಂಡು ಬನ್ನಿ ಅಂತ ಹೇಳುವಂಥದ್ದು. ಯಾಕಂದ್ರೆ ನಮ್ಮ ಊರಿನಲ್ಲಿ ನಾವು ವಿದೇಶದಲ್ಲಿರುವಂಥ ಹಣ್ಣನ್ನು ನಮ್ಮ ಊರಿನಲ್ಲಿ ಬೆಳೆಸಿ ನಮ್ಮ ಭೂಮಿಯನ್ನು ನಮ್ಮ ದೇಶವನ್ನು ಯಾಕೆ ಅಭಿವೃದ್ಧಿ ಮಾಡಬಾರ್ದು? ನಮ್ಮದು ಅದೇ ವಿದೇಶದಿಂದ ಬರುವಂತಹ ಸಾಕಷ್ಟು ತೆರಿಗೆಗಳನ್ನು ನಾವು ತಪ್ಪಿಸಿಕೊಳ್ಳಬಹುದು. ಅಲ್ಲಿಂದ ಇಲ್ಲಿಗೆ ಬರುವಾಗ ನಾವು ಇಲ್ಲಿ ಬೆಳೆಸ್ಕೊಂಡು ನಮ್ಮ ಭೂಮಿಯಲ್ಲಿ ಬೆಳೆಸಿದ ತಕ್ಷಣ ನಮಗೆ ನಮ್ಮ ದೇಶಕ್ಕೂ ಒಂದು ಸಹಕಾರ ಆಗ್ತದೆ ಅದು. ಆ ಮೂಲಕ ನಮ್ಮ ವಿದೇಶಿ ಗೆಳೆಯರಾಗಲಿ ನಮ್ಮೂರಿನಿಂದ ಹೋದಂಥ ವಿದೇಶಿಗರಾಗಲಿ ಬರುವಾಗ ನನಗೆ ಕೊಡಬೇಕು ಅಂತ ಹೇಳ್ತಾ ಇಲ್ಲ, ನಮ್ಮ ದೇಶಕ್ಕೆ ತನ್ನಿ, ಏನಾದರೂ ತನ್ನಿ ಅಂತ ಹೇಳುವಂಥದ್ದು. ವಿಶಿಷ್ಟತೆಯನ್ನು ನಮ್ಮ ದೇಶಕ್ಕೆ ನಾವು ಪ್ರಯೋಜನ ಆಗಲಿ ಅಂತ ಹೇಳುವಂಥ ಒಂದು ಕಳಕಳಿಯ ವಿನಂತಿ ಅವರಲ್ಲಿ.
ನಿಮ್ಮ ಯಶಸ್ಸಿನಿಂದ ಇನ್ನೊಂದು ಸ್ಫೂರ್ತಿ ನಾನು ನೋಡ್ತೀನಿ. ನೀವು ಈ ಒಂದು ವಾತಾವರಣ, ನಮ್ಮ ಈ ಪಶ್ಚಿಮ ಘಟ್ಟದ ತಪ್ಪಲಿನ ಒಂದು ಹ್ಯುಮಿಡಿಟಿ ಮತ್ತು ನೆರಳು ಮತ್ತು ನೀರಿರುವಂಥ ವಾತಾವರಣ. ಆದರೆ ನಮ್ಮ ಭಾರತ ಬೇರೆ ಬೇರೆ ವಾತಾವರಣನ ಕೊಡುತ್ತೆ. ಅದು ಮರುಭೂಮಿ ಇರ್ಬೋದು, ಕಾಶ್ಮೀರದ ಶೀತಲ ವಾತಾವರಣ ಇರ್ಬೋದು, ಕೋಸ್ಟಲ್ ಇರ್ಬೋದು. ಸೊ ನಿಮ್ಮ ಪ್ರಯತ್ನದಂತೆ ಬೇರೆಯವರು ಕೂಡ ಅವರ ವಾತಾವರಣಕ್ಕೆ ಸರಿಯಾಗಿ ಇಡೀ ವಿದೇಶದ ಹಣ್ಣುಗಳನ್ನು ನಾವು ಭಾರತಕ್ಕೆ ತಂದು, ಇಸ್ರೇಲ್ನಲ್ಲಿ ಹೇಗೆ ಒಂದು ಅಭಿವೃದ್ಧಿ ಆಯಿತು, ಭಾರತ ಕೂಡ ಇಡೀ ಪ್ರಪಂಚದ ವೈವಿಧ್ಯಗಳನ್ನು ತರುವಂಥ ಅವಕಾಶ ಇದೆ ಅಲ್ಲ?
ಖಂಡಿತ ಇದೆ. ವಿದೇಶಗಳಲ್ಲಿ ಈಗ ಇಲ್ಲಿ ಶೀತ ಪ್ರದೇಶಗಳಲ್ಲಿ ಇರುವಂತಹ ವ್ಯಕ್ತಿಗಳು ಕೂಡ ಪಾಲಿ ಹೌಸ್ ಹಸಿರು ಮನೆಯಲ್ಲಿ ನಮ್ಮ ಟ್ರಾಪಿಕಲ್ ಬೆಳೆಸಿಕೊಳ್ಳುವಾಗ ನಮ್ಮ ಶೀತ ಪ್ರದೇಶದವರು ಯಾಕೆ ಅಲ್ಲಿಯ ವೆದರ್ನ ಹಣ್ಣುಗಳನ್ನು ಯಾಕೆ ಈಗ ತಾನೇ ಆರಂಭವಾಗಿದೆ ಆ್ಯಪಲ್, ಪೀಚ್, ಆಪ್ರಿಕೋಟ್ ಇಂಥದ್ದನ್ನು ಕಾಶ್ಮೀರದ ಅಂತಹ ಸ್ಥಳಗಳಲ್ಲಿ ಬೆಳೆಸ್ತಾ ಇದ್ದಾರೆ. ಅಂಥ ವಿಶಿಷ್ಟ ಹಣ್ಣುಗಳನ್ನು ಕೂಡ ನಮ್ಮ ದೇಶದಲ್ಲಿ ಬೆಳೆಸ್ಕೊಂಡು ಅಲ್ಲಿಂದ ತರುವಂತಹ, ಅಲ್ಲಿಂದ ಆಮದು ಮಾಡುವಂತಹ ಪ್ರಕ್ರಿಯೆ ಕಡಿಮೆ ಆದಷ್ಟು ನಮ್ಮ ದೇಶಕ್ಕೆ ಅದರಲ್ಲಿ.